ಸೆಪ್ಟಿಕ್ ಹಾಕವು.
ತೇಲ್ದ.
ಅವ ಹೇಳ್ತಾನ ಹಂಗ.
ಹಾ.
ಹ್ಞೂ ನಡಿ.
ನಾನ್ ತೆಲೆತ.
ಆ.
ನಾನ್ ತೆಲೆತ.
ನೀನು ಸೆಲೆಕ್ಟಾ?
ಹಾ ತದ.
ನೀನು ಒಂದು ಕೆಲಸ ಮಾಡು.
ತೇನು?
ನಿನ್ನ ಸೆಲೆಕ್ಟ್ ಮಾಡ್ತೀನಿ.
ಹಾ.
ಸೀದಾ ದವಾಖಾನಿಗೆ ಹೋಗು.
ತಾಕ.
ಹಂಗ ಹೋಗ್ನಿ.
ಹಾ ತಂಗ.
ಹಿಂಗ ಹೋಗು. ಸಾಹೇಬ್ರ.
ಅಯ್ಯೋ ತಿಳ್ತೀನಿ.
ಅದೇ ಸಾಹೇಬ್ರ.
ತಾಯ್ಬ್ಲಾ.
ಡಾಕ್ಟರ್ ಸಾಹೇಬ್ರ.
ತಕ್ಕತಲ್ಲ.
ನಂದು ಒಟ್ಟ ಸುದ್ದಿಲ್ರಿ.
ತಂದು ಒತ್ತ ತುದ್ದಿಲ್ರಿ.
ಅದಕ್ಕೆ ನಿಮ್ದರ ಹಾಕೊಂಡು ನನ್ನ ಸುದ್ದಿ ಮಾಡ್ರಿ ಅಂತೇಳು.
ತಿಮ್ದು ತಾಕೋದಂತುದ್ದು ಮಾಲ್ರಿ.
ನಾಲಿಗಿ.
ತಲಗಿ.
ಅದಕ್ಕೆ ಅವರು ಸುದ್ದಿ ಮಾಡ್ತಾರೆ, ಸುದ್ದಿ ಮಾಡ್ಕೊಂಬಾ.
ನಾನ್ ತೆಲೆತಲ್ಲ.
ನೀ ಸೆಲೆಕ್ಟ್ ಮಾಡ್ತೀನಿ ಹೋಗು.
ತಾಂತು.
ನಾಲ್ಕು thank you ನಡಿ.
ಬಾಯ್ ಬಾಯ್.
ಅಯ್ಯ.
ಮಾಮ, ಆಕೆ ಸುದ್ದಿಲ್ಲ ಅಂತ ನಂದ.
ನೀನ ಸುದ್ದಿಲ್ಲ. ಆಯ್ತು, ಈಗ ಇನ್ನೊಂದು ಡೈಲಾಗ್ ಹೇಳ್ಕೊಡ್ತೀನಿ.
ಹ್ಞೂ ಮಾಮ.
ಹಂಗೇಳು.
ಹ್ಞೂ ಮಾಮ.
ಹಾಂ, ನಾನು ರಾಜ್ಕುಮಾರ.
ಮಾಮ, ನೀ ಹೆಂಗೋ ಕಾಣತಿ.
ಏ ಸುಮ್ಮರ, ಹಂಗೆಲ್ಲ ಅನ್ನಬಾರ್ದು. ಎಲ್ಲಿರುವನು ನಿನ್ನ ಹರಿ ಡೈಲಾಗ್ ಕೇಳಿಲ್ಲ? ಹಂಗೆ ಹೇಳ್ಕೊಡ್ಬೇಕು. ನಾ ಹೇಳ್ತೀನಿ ಹಂಗ, ಹಂಗೆ ಹೇಳು. ಎಲ್ಲಿರುವನು ನಿನ್ನ ಹರಿ? ಎಲ್ಲಿ ಹರಿ? ಎಲ್ಲಿ ಹರಿ? ಎಲ್ಲಿ ಹರಿ?
ಎಲ್ಲಿ ಬೇಕಾದಲ್ಲಿ ರೀ ಮಾಮ, ಅದಕ್ಕಾಗಿ ಜಾಗ ಬಿಟ್ಟಾರಲ್ವಾ?
ಎಲ್ಲಿ ಬೇಕಾದ್ರೆ ಹರಿ. ಏ ಆ ಹರಿ ಅಲ್ಲ, ಭಕ್ತ ಪ್ರಹ್ಲಾದ್ ಸಿನಿಮಾದಾಗ ಐತ್ಲ, ಇಲ್ಲಿರುವಣ ನಿನ್ನ ಹರಿ, ಇಲ್ಲಿರುವಣ ನಿನ್ನ, ಈ ಕಮ್ಮದಾಗದನ ಕಮ್ಮದಾಗದನ ಅಂತ ಅದು. ಏನು
ಅದೇ ಮಾಮ, ಎಲ್ಲಿ ಬೇಕಾದಲ್ಲಿ ರೀ.
ಆಯ್ತು, ನೀ ಸರಿ, ಟೋಕನ್ ನಂಬರ್ 3.
ಯಾಕೆ ಮಾಮ ಹಿಂಗ್ಯಾಕೆ ಮಾಡತ್ತೆ ನಂಗ?
ಆಶೀರ್ವಾದ ಮಾಡ್ರಿ.
ಮಾಡೇನಿ ಮಾಡೇನಿ.
ಇದ್ಯಾವ್ದಪ್ಪ ಮುಡ್ದಾರ?
ಆಶೀರ್ವಾದ ಮಾಡ್ರಿ. ಯಾರಿಕಿ?
ನಿಮ್ಮ ತಂಗಿ ಅಕ್ಕಿ.
ಸುಟ್ಟ ಬೋಗಣೆಗಳಲ್ಲಿಕ್ಕೆ.
ಆಕೆ ಸುಟ್ಟು ಬೋಗನ್ಯಾಗ ನಿನ್ನ ಅವನು ದಂಟೆ ಕಟ್ಟಾಗಿನಿ ಕೆಲಸ ಮಂಗ್ರಿ.
ಗೊಂಜಾಳ ದಂಟಾಗೈತಲ್ಲ ಮಾಮ ಇದ.
ಗೊಂಜಾ ದಂಟು ಬಿಡು, ಲೈಟ್ ಕಮ್ಮಿ ಆಗ್ಯಾನ ಮಗ.
ಇಲ್ಲೇನೋ ಆಡಿಷನ್ ನಡ್ದೈತೆ ಅಂತಾರೆ.
ಹಾಂ ನಡ್ದೈತಿ. ತಾವೇನು ಮಾಡ್ತೀರಿ?
ಆಡಿಷನ್ ಕೊಡ್ಬೇಕು ಮಾಡ್ಯಾರ.
ಹ್ಞೂ ಕೊಡು. ನಮ್ಮ ನಿಮ್ಮ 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 ಹೆಸರೇನು?
ವಿನಾಯಕ.
ಹಾಂ, ಏನು ಕಿಸಿತೆ ತು, ಏನು ಮಾಡ್ತಿ?
ನಾ ಪಂಚಿಂಗ್ ಡೈಲಾಗ್ ಹೇಳ್ತೇನೆ ರೀ.
ಪಂಚಿಂಗ್ ಡೈಲಾಗ್?
ಹಾಂ ರೀ.
ಹೇಳು ಹೇಳು.
ಪಂಚಿಂಗ್
ಇಂಥವ್ರು ಬೇಕು ನನಗೆ.
ಹೇಳ್ಯಾರ.
ಹಾಂ.
ಪಂಚಿಂಗ್ ಡೈಲಾಗ್ ರೀ.
ಹೇಳು ಹೇಳು.
ಅಣ್ಣ, ಯಾಕ್ರಿ, ಏನಾಗೈತ್ರಿ?
ನಾ ಸತ್ತಿಲ್ಲ, ಇಲ್ಲ ಅದನ್ನ ಅಣ್ಣ ಅಲ್ಲ, ಅಣ್ಣ ಅಣ್ಣ ಅಷ್ಟೇ ಅನ್ನು.
ಡೈಲಾಗ್ ಡೈಲಾಗ್ ರೀ.
ಹಾಂ.
ಅಣ್ಣ,
ಹಾಂ.
ಡ್ರೈವರ್ ಕೈಯಾಗ ಇರ್ತೈತಿ ಸ್ಟೇರಿಂಗ.
ಹಾಂ.
ಅಣ್ಣ, ಡ್ರೈವರ್ ಕೈಯಾಗ ಇರ್ತೈತಿ ಸ್ಟೇರಿಂಗ.
ಹಾಂ.
ಏನ್ ಮಾಡ್ತಾರಣ್ಣ ನೀವು ಆಕ್ಟಿಂಗ?
ಬಾ ಬಾ ಬಾರಿ ಪಂಚು. ಇನ್ನೊಂದು ಬಿಡು, ಇನ್ನೊಂದು. ನವಾಜನ ಅಪ್ಪಿವ. ಹಾಂ, ನವಾಜ್ ಅವಂದು ಅವಾಜ್ ಇಲ್ಲ. ಹಾಂ ಹೇಳು.
ಇನ್ನೊಂದ್ರಿ.
ಈ ಒಂದು ಅವಾಜ್ ಐತಿ. ಹಾಂ.
ಅಣ್ಣ,
ಹಾ.
ಅಣ್ಣ, ಇಲ್ಲ ನಡ್ದೈತಿ ಆಡಿಷನ್.
ಹಾ. ಅಣ್ಣ, ಹಾ.
ಇಲ್ಲ ನಡ್ದೈತಿ ಆಡಿಷನ್, ನಾನು ಮಾಡ್ಕೋರಿ ಸೆಲೆಕ್ಷನ್.
ಭಾರಿ ಅದ ನಂದು. ಅಣ್ಣ, ಸೈನಿಕರಂತರ ಜೈ ಹಿಂದ.
ಹಾ.
ಅಣ್ಣ, ಸೈನಿಕರಂತರ ಜೈ ಹಿಂದ. ಏನು ಬೆಂಕಿ ಐತ್ ನಮ್ಮ ಹುಡುಗುಂದ. ನೀರ್ ತುಂಬಾಕ್ ಬೇಕು ಕೊಡ. ಅಣ್ಣ, ನೀರ್ ತುಂಬಾಕ್ ಬೇಕು ಕೊಡ. ಏನು ಕಿಸುದು ನಿಮ್ಮ ಮೌನ್?
ಏನಾಯ್ತ್ರಿ?
ಏನಿಲ್ಲ, ಅಲ್ಲೇ ಟೂಸ್ಗೆ ಅದು. ಬರ ಮಾಡು.
ಲಾಸ್ಟ್ ಒಂದ.
ಹಾ, ಹೇಳು.
ನಮ್ಮ ಆರ್ ಸಿ ಹುಡುಗರ ಸಂಬಂಧ.
ಆರ್ಸಿ ಹುಡುಗರು ಈ ಸಲ ಕಪ್ಪು, ಲಾಸ್ಟಿಗೆ ಬಂದು ಚಿಪ್ಪು ನಮ್ಮದ.
ಹೇಳ್ರಿ, ಆರ್ ಸಿ ಹುಡುಗರ ಸಂಬಂಧ.
ಹೇಳು.
ಸಂಜೆಗ್ ತಿಂತಾರ ಗೋಬಿ ಮಂಚೂರಿಯ.
ಹೌದಾ?
ಅಣ್ಣ, ಸಂಜೆಗ್ ತಿಂತಾರ ಗೋಬಿ ಮಂಚೂರಿಯ.
ಹಾ.
ಈ ಸಲ ನಮ್ ಕೊಹ್ಲಿ ಹಿಡಿತಾನ ಸೆಂಚುರಿಯ.
ಟಿವ್ಯಾಗ ಹಿಂಗ ನೋಡ್ರಿ ಹಿಂಗ.
ಮಾಮ, ನಾ ಒಂದ್
ನೀವು ಅಂದ ಇನ್ನು.
ಹಾಂ.
ಹ್ಞೂ, ಹೇಳು.
ಮಾಮ, ಹಕ್ಕಿಗೆ ಹಾಕ್ತಾರ ಕಾಳ.
ಹಾ.
ಹಕ್ಕಿಗೆ ಹಾಕ್ತಾರ ಕಾಳ.
ಹಾ.
ಏನು ಜಾಬದದಾರ ನಮ್ಮ ಹುಣಗುಂದ ಹುಡುಗರ.
ಅಡ್ಡಿಲ್ಲ, ಇದ್ರಾಗ ಮುಗಿಸ್ಬಿಡಮ್ಮ ಇನ್ನು.
ಹ್ಮ್.
ಬೇರೆ ಏನ ಮಾಡ್ತೇನೆ?
ನಾನು ನಿಮ್ಮ ಅವನ್ ಕರಿ ಮಾಡ್ತಾರ.
ಏನ?
ನಿಮ್ಮ ಅವನ್ ಕರಿ.
ನಮ್ಮ ನಾಯಕರಿಲ್ಲೇ.
ನಿಮ್ಮ ಅವನ್ ಕರಿ.
ಓ, ಮಿಮಿಕ್ರಿ.
ನಿಮಿಕ್ರಿ ನಿಮಿಕ್ರಿ.
ಮಾಡು ಮಾಡು.
ಏನ್ ಮಾಡ್ಬೇಕ್ರಿ?
ನಿಮ್ಮ ಕ್ರಿ ಮಾಡು. ಹ.
ಅದನ್ನ ಮಾಡ್ತೇನ್ರಿ.
ಮಾಡು.
ಏನ್ ಹೇಳ್ಬೇಕು?
ಈ ಒಂದು ವೇದಿಕೆ ಮೇಲೆ ನಮ್ಮ ಆಕ್ಷನ್ ಕ್ವೀನ್ ಧ್ರುವ ಸರ್ಜಾ ಅವರು ಬಂದಿರು, ಯಾವ ರೀತಿ ಮಾತಾಡ್ತಿದ್ರು?
ಧ್ರುವ ಸರ್ಜಾ ಅವರು.
ಹಾ, ಹೊಡ್ರಿ ಚಪ್ಪ ಹೊಡ್ರಿ. ಬಾಡಿ ಎಲ್ಲ ಧ್ವನಿ ಐತಿ. ಹಾ.
ಸ್ವಲ್ಪ ಹೆಚ್ಚಿಗೆ ಆಗ್ತೈತ್ರಿ, ಸಿಕ್ಸ್ ಪ್ಯಾಕ್ ಭಾಳ ಅದಾವ್ರಿ ನಾನು.
ವಾಡ ಮಾಡ ಕೆಸಮಂಗ್ರಿ. ಅವನು ಒಣಗಿದು ಸಜ್ಜಿ ರೊಟ್ಟಿಗೆ ನಂಗೆ. ಹಾ, ಇಲ್ಲಿ ಫ್ಯಾಮಿಲಿ ಪ್ಯಾಕ್ ಐತಿ, ಒಳ ನೋಡ್ತೇನ ಗೂಡು ಗೂಡು.
ಬ್ಯಾಡ ಬಿಡ್ರಿ.
ಹಾ.
ಹೇಳ್ಯಾರ?
ಹೇಳು.
ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ ಹೊಡಿತಾರೆ, ಮೇಷ್ಟ್ರು ಕೈ ಹೊಡಿತಾರೆ, ಧ್ರುವ ಎದೆಗೆ ಎದೆಗೆ ಹೊಡೆಯೋದು.
ಇನ್ನ ಮಾಡು. ತೆಲಿನ ಗೆವ್ವು ಅಂತಲ್ಲ ನಂದ.
ಇನ್ನು
ಇನ್ನೊಮ್ಮೆ ಅವ್ರದ ಮಾಡು.
ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ ಹೊಡಿತಾರೆ, ಮೇಷ್ಟ್ರು ಕೈ ಹೊಡಿತಾರೆ. ಧ್ರುವ ಎದೆಗೆ ಎದೆಗೆ ಹೊಡೆಯೋದು.
ಎಲ್ಲಿಗೆ ಹೊಡೆದ?
ಎದೆಗೆ ಎದೆಗೆ.
ಡಿ ಬಾಸ್ ಅವ್ರ ಥರ ಮಾಡು.
ಡಿ ಬಾಸ್ ಅವ್ರ ತರ.
ಹಾ.
ಹೇ ಕ್ಯಾಟ್ ಬರೇಸ್, ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ ಹೊಡಿತಾರೆ, ಮೇಷ್ಟ್ರು ಕೈ ಹೊಡಿತಾರೆ.
ಹಾ,
ದಚ್ಚು ಎದೆಗೆ ಎದೆಗೆ ಹೊಡೆಯೋದು.
ಎಲ್ಲಿಗೆ ಹೊಡೆಯೋದು?
ಎದೆಗೆ ಎದೆಗೆ.
ಕಿಚ್ಚ ಸುದೀಪ್ ಅವ್ರ ಥರ ಮಾಡು.
ಕಿಚ್ಚ ಸುದೀಪ್ ಅವ್ರ
ನೆಗಡಿಗೈತನು?
ಮ್ಯಾನರಿಸಮ್.
ಓ ಮ್ಯಾನರ್.
ಮಾಮನ್ ಸೊರತೈತಿ. ಮೂಗ್ ಮೂಗು.
ಹಾ,
ಆಕ್ಚುಲಿ ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ ಹೊಡಿತಾರೆ, ಮೇಷ್ಟ್ರು ಕೈಗೆ ಹೊಡಿತಾರೆ. ಕಿಚ್ಚ ಎದೆಗೆ ಎದೆಗೆ ಹೊಡೆಯೋದು.
ಎಲ್ಲಿಗೆ ಹೊಡೆಯೋದು?
ಎದೆಗೆ ಎದೆಗೆ.
ರಾಕಿಂಗ್ ಸ್ಟಾರ್ ಯಶ್ ಅವ್ರ ಥರ ಮಾಡು.
ರಾಕಿಂಗ್ ಸ್ಟಾರ್ ಯಶ್ ಅವ್ರ ಅಂತಮ್ಮ ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ ಹೊಡಿತಾರೆ, ಮೇಷ್ಟ್ರು ಕೈಗೆ ಹೊಡಿತಾರೆ.
ಹ್ಞೂ,
ಈ ರಾಕಿ ಎದೆಗೆ ಎದೆಗೆ ಹೊಡೆಯೋದು.
ಎಲ್ಲಿಗೆ ಹೊಡೆದ?
ಎದೆಗೆ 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 ಎದೆಗೆ
ಎಲ್ಲಿಗೆ ಹೊಡೆದ? ಹೊಡ್ಕೊಂಡು ಹೊಡ್ಕೊಂಡು ಹಿಂಗಾಗಿ ನೀನು ನೌನಿ ಸತ್ಯವರೇ ಬೋಸುಡಿಕೆ. ಎದ್ದಗೆ ಹೊಡೆದ, ಎದಕ್ಕೆ ಹೊಡಿ ಹೊಡಿ ಬಾ.
ಮಾಮ ನಂಗೊಂದ್ಸರ ಹೊಡಿ.
ಹೊಡಿಬೇಕಂತ ನೋಡ್ರಿ.
ಹೊಡ್ಕೊಂಡು ಹೊಡ್ಕೊಂಡು ಹಿಂಗೆ ನಾವು ಎದ್ದಗೆ ಹೊಡೆ ಅಂದ್ರೆ
ಅದಕ್ಕೆ ಹಂಗ ಐತ್ ಮಾಮದ. ಸಡ್ಲ್ ಹಿಡಿದು ನಂಗೆ ಹೊಡ್ಕೊಂಡು ಹಂಗಾಗೈತ.
ಏ
Last last old actors,
ಹಾಂ, ಲಾಸ್ಟ್ ಹೇಳು. ಹಾಂ, ಓಲ್ಡ್ ಆಕ್ಟರ್ಸ್
ಲಾಸ್ಟ್ ಹೊಡ್ಕೊತಾನಂತ.
ಲಾಸ್ಟ್. ಇನ್ಯಾರು ಮಿಮಿಕ್ರಿ ಮಾಡ್ತಾನವ? ನಿಮ್ಮ ಅವನು ಕ್ರಿ ಮಾಡ್ತಾನಂತ.
old actor dialogue king Sai Kumar ಅವ್ರ ಥರ ಮಾಡ್ರಿ.
ಮಾಡಿ ಮಾಡಿ. ಹಾಂ, ಸಾಯಿ ಕುಮಾರ್ ಮಾಡಿ ಮಾಡಿ.
ಹಾ, ಹೇ ಗಾಂಡು
ನೀನು ನಾವು ನಿನ್ನ ಕರ್ಕೊಂಬಂದವ್ ನಾನ ವೇದಿಕೆ ಮೇಲೆ ನನಗೆ ಗಾಂಡು ಅಂತೀನಿ. ನಾವು ಚೋಳ ಮಗನ.
ಯಾರಂದಾರ್ರಿ ಸರ್?
ಏ ಗಾಂಡು ಅಂದಿಲ್ಲ, ಗಾಂಡು ಟೂ ಹೇಳು.
ನಾ ಅಂದಿಲ್ರಿಪ್ಪ. ಡೈಲಾಗ್ ರೀ ಅದು.
ಹಾಂ ಹೇಳು.
ಅಗ್ನಿ ಅಗ್ನಿ IPS.
ಬೆಂಕಿ ಎತ್ಕೊಂಡಿತ್ತಪ್ಪ, ಆಗಲೇ ಹೊಡ್ಕೊಂಡು.
ಹೇ ಗಾಂಡು, ತಂದೆ ತಲೆ ಕೊಡ್ತಾರೆ, ತಾಯಿ ಬೆನ್ ಕೊಡ್ತಾರೆ, ಮೇಷ್ಟ್ರು ಕೈ ಕೊಡ್ತಾರೆ.
ಓ
ಸಾಯಿ ಎದೆಗೆ ಎದೆಗೆ ಹೊಡೆಯೋದು.
ಹೊಡ್ಕೊ. ನಾವ್ ಹೆಂಗೆ ಹೇಳೋಣ್ರಿ? ಬ್ಯಾಡ ಬ್ಯಾಡ ಅಂದ್ರೆ ಮತ್ತೆ ಹೊಡ್ಕೋತನಂತ ಹೊಡ್ಕೊ. ನನ್ನ ನಡಿ
ಲಾಸ್ಟ್ ಲಾಸ್ಟ್ ಹುಚ್ಚ ವೆಂಕಟವ್ರ ಥರ ಮಾಡ್ರಿ.
ಮಾಡು. ಹಾ, ಈಗ ಅದಿ ಬಂದು ನಿಮ್ಮ ಮನೆ ತಂದವ್ರು ನೀವು ಮರ್ತಿಲ್ಲ ನೋಡು, ಇದು ಖುಷಿ ನನಗೆ. ಹಾ,
ಅವರು ಹಂಗ ಸಂಬಂಧಿಕರಾಗ್ಬೇಕ್ರಿ.
ಅದ ನಿಮ್ಮ ಮನೆ ತಂದವ್ರು ಗೊತ್ತಾತ್ ನನಗೆ. ಹೇಳು.
ಹೇಳ್ಯಾರಿ ಹುಚ್ಚ ವೆಂಕಟವ್ರ ಥರ.
ಹಾ, ಹುಚ್ಚ ವೆಂಕಟ್
ನನ್ನ ಮಗನ್ ನನ್ನ ಕಣ ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ ಕೊಡ್ತಾರೆ, ಮೇಷ್ಟ್ರು ಕೈ ಕೊಡ್ತಾರೆ. ವೆಂಕಟ್ ಎದೆಗೆ ಎದೆಗೆ ಹೊಡೆಯೋದು.
ಬಾರು, ನಿನ್ನ ಎಲ್ಲಿ ಹೊಡಿತಿ?
ಹುಚ್ಚೋಳ ಮಗನ.
ಅಲ್ಲಿ ಡೈಲಾಗ್ ರೀ.
ಅವನು
ಮಾಮ ಅದು ಬರೀ ಹೊಡ್ಕೋದ ಮಾಡ್ತತಿ, ಬ್ಯಾಡದ.
ಹೆಸ್ಮರ.
ನಾ ಸೆಲೆಕ್ಟ್ ಆನ್ರಿ.
ಎಗ್ರೆಸ್ ಮಾಡೋ ಕಮ ಆಗ್ಯಾನ ಮಗ.
ಸೆಲೆಕ್ಟ್ ಆನ್ರಿ.
ನಡೆ.
ಆಶೀರ್ವಾದ ಮಾಡ್ರಿ.
ಹಾಂ, ಮಾಡಿ ನಡಿ.
ಇನ್ನೊಮ್ರಿ.
ನಡಿ.
ಇದೇ ನಮ್ಮ ಮಾಮ ಕೊಳದ ಸೌತಿಕಾಯಿ ಇದು ಎಷ್ಟು ಮಾತಾಡ್ತೀವತ್ತೋ ಏನೋ.
ಸಂಕ್ರಾಂತಿ ಸಜ್ಜಿ ರೊಟ್ಟಿಗಳಲ್ಲ ರೀ ಈಕೆ.
ಹ್ಞೂ ಆಯ್ತು, ಅದನ್ನಾಗೈತೆ ಹೋಗು. ನಾವು ಎಗ್ರೆಸ್ ಚಮಚ ಆಗ್ಯಾನ ಮಗ.
ಮಾಮ ನಂದ ಹಾಕೊನಿ.
ಥೋ, ನಿಂದೇನು ಹಾಕುಲಿ ಮಾರಾಯ, ನಂದ ಯಾರು ಹಾಕೊಂಡ್ರೆ ಸಾಕಾಗೈತಿ ಈಗ.
ಸ್ವಲ್ಪ ನಿಂದ್ರ.
ಈಗ ಒಂದು ಕೆಲಸ ಮಾಡಮ್, ಇನ್ನೊಂದು ಚಾನ್ಸ್ ನೋಡಮ್, ಮತ್ತೆ ಯಾರು ಬರ್ತಾರ ಅಂತೇಳಿ. ಅವ್ರು ಬರ್ಲಿಕ್ಕಂದ್ರ ನಿಂದ ಹಾಕೊಂಡ್ಬಿಡ್ತನ.
ಹ್ಞೂ ಮಾಮ, 10 ರೂಪಾಯಿ ದೇರಿ ಮಾಮ. ಏ ಮಾಮ, 10 ರೂಪಾಯಿ ದೇರಿ. ಅವ್ವ ಮಾಮ ಏನ ಮಬ್ ಹಿಡ್ದೈತಿ ಮಾಮ ಅಂದ. 10 ರೂಪಾಯಿ ದೇರಿ ಮಾಮ. ಅವ್ವ.
ದಾಸ್ ಅನ್ಬೇಡ, ಕೆಂಪ ಕೆಂಪ.
ಆ ಹಳದಿ ನೋಟ, ಹಳದಿ ನೋಟ ಮಾಮ, ಹಸಿರು ನೋಟ.
ಹಾ ಬಂತು.
ಅವ್ವ ಮಾಮ ಭಾಳ ಚಂದ ಅದನಪ್ಪ ಮಾಮ. 10 ರೂಪಾಯಿ ಅಂದ್ರೆ 10 ರೂಪಾಯಿ ಅಟ್ಟ ಕೊಡತ್ತಾನ ಮಾಮ. 500ದ 500ದ ಮಾಮ. ಮಾಮ ಸುಂದ್ ಬಡ್ದೈತಿ.
ನಮಗ ಸ್ಟಾರ್ ಚೆನ್ನಾಗಿ ಗತಿ ಇಲ್ಲ. ಬಾ ಇಲ್ಲಿ ಕುಂದ್ರ ಬಾ, ಅಲ್ಲಿ ಹೋಗಲ್ಲಿ. ಆಯ್ತು, ಆಚೆ ಕಡೆ ಅಟ್ಟ ಅದಾರ, ಈಚೆ ಕಡೆ ಇಲ್ಲ. ಹಾ.
ಹಾ, 10 ರೂಪಾಯಿ ದೇರಿ ಮಾಮ.
They they.
ಏ ಮಾಮ.
They they. ಹಾ.
ಅವ್ವ ಮಾಮಗಳದ ನೆಲಕೈತೈತಿ.
They they.
10 ರೂಪಾಯಿ ದೇರಿ ಮಾಮ.
ಏ, ನೀನ್ 50 ನೋಟ್ ಹೋದ್ ನೋಡ್ಲೇ ಇಲ್ಲಿ.
They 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 they.
50 note ಹೋಗೈತಿಲ್ಲಿ.
ಮಾಮ ಯಾಕೆ ಮಾಮ ನಂದೆಲ್ಲ ನೀ ಯಾಕೆ ಸೋತಿ?
ಬೆಂಕಿ ಹಚ್ಚು ಮಂದೆ ಬಾಳಿ ಇಲ್ಲಿ.
ಆಟ.
ದುಶ್ಮನ ಕಾಯ ಬಗಲ್ ಮೇ ಹೇ. ಹೋಲ್ ಬಿಡು.
ಅಲ್ಲ ಮಾಮ ಬಂದ.
ಏ.
ಅವ್ವ ಮಾಮ ಭಾಳ ಚಂದ ಅದಾನ.
ಓ ನಿಂದ ಓಯಪ್ಪ, ನಿನ್ನ ಕಲೆಕ್ಷನ್ ಬಿಡು, ನನ್ನ ಆಡಿಷನ್ ನೋಡು.
ಆ ಮಾಮಗಳು ಚಲೋ ಅದಾರ ಇಲ್ಲಿ.
ಚಲೋ ಅದಾರ, ಮುಗಿದ್ಮೇಲೆ ಗೊತ್ತಾಗತ್ತೆ ನನಗ.
10 ರೂಪಾಯಿ ದೇರಿ ಮಾಮ.
ಈಗ ಕೊಡ್ತಾರ, ಆಮೇಲೆ ತಗೊಂಡ್ ಹೋಗ್ತಾರ.
ಹಸಿರು ನೋಟ್ ದೇರಿ ಮಾಮ.
ಓಯ್ ಅಣ್ಣ, ಓಯ್ ಉಂಡ್ರ ಅಣ್ಣಲ್ಲಿ. ಸರಿ.
ಮಾಮ ಹಂಗ್ಯಾಕೆ ಮಾಡ್ತೇನೆ ಹಂಗ?
ಓ
ದಸಲ್ಲ ದಸಲ್ಲ ಮಾಡ್ತಿಲ್ಲ.
ಇಲ್ಲಿ ಬಾ ಇಲ್ಲಿ. ಇನ್ನೊಂದು ಇಷ್ಟು ನಾಲ್ಕೈದು ಮಂದಿ ಮಾವಗಳು ಬಂದಾರ ಈಗ. ನಾ ಹೇಳತ್ನೆ ಏನ, ಅವಾಗ ಕೆಳ ಹೋಗುವಂತೆ.
ಯಾ ಮಾಮ?
ಚಲೋ ಕಲೆಕ್ಷನ್ ಚಲೋ ಹಾಕದ್ ಅಲ್ಲಿ ನಿಂತ್ರ. ಹಾ ಬಾ, ಟೋಕನ್ ನಂಬರ್ 4.
ಮಾಮ ಈ ಬೊಬ್ಬನ ಮಾತು ಬಂದ್ಲ.
ಏ, ಏನೇ ಅಂತೀಯ? ಒಟಾಣಿ ಕಾಳು ಇಷ್ಟಲ್ಲ ಎಷ್ಟೇ ಮಾತಾಡ್ತೀಯ ಬುಬ್ಣಿ ಗಿಬ್ಣಿ ಅಂತ ಏನೇ?
ಓಯ್.
ಹಿಡ್ದು ಪುರ್ರ ಅನ್ನಿಸ್ತೀನಿ ನಾ ಮತ್ತ.
ನಾನು ನಿಂದಿರ್ ಗುರ್ರ ಅನಿಸ್ತೀನಿ ಅನಿಸ್ಲ್ಯಾ?